ಹಲೋ ಸ್ನೇಹಿತರೆ, welcome back to Shubha channel. August 9ನೇ ತಾರೀಕು ನಾಗರ ಪಂಚಮಿ ಇದೆ. ಹಾಗಾಗಿ ನಾಗರ ಪಂಚಮಿ ದಿನ ನಾವು ಅಪ್ಪಿ ತಪ್ಪಿಯೂ ಈ ಕೆಲಸಗಳನ್ನು ಮಾಡಬಾರ್ದು. ಇನ್ನು ನಾಗರ ಪಂಚಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪಂಚಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಆಗಸ್ಟ್ 9ನೇ ತಾರೀಕು ಮಧ್ಯರಾತ್ರಿ ನಮಗೆ 12:36 ಪ್ರಾರಂಭ ಆಗುತ್ತೆ. ಇದೇ ರೀತಿಯಾಗಿ ಆಗಸ್ಟ್ 10ನೇ ತಾರೀಕು ಬೆಳಗಿನ ಜಾವನೆ 3:14 ಕೊನೆಗೊಳ್ಳುತ್ತೆ. ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ಆಗಸ್ಟ್ 9ನೇ ತಾರೀಕು ಶುಕ್ರವಾರ ನಾವು ನಾಗರ ಪಂಚಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಯಾವ ಟೈಮಲ್ಲಿ ಪೂಜೆ ಮಾಡಬೇಕು ಅನ್ನೋದಾದರೆ ಆಗಸ್ಟ್ 9ನೇ ತಾರೀಕು ಬೆಳಗ್ಗೆ 5 ಗಂಟೆಯಿಂದ 8 ಗಂಟೆಗೆ ನಮಗೆ ಶುಭ ಮುಹೂರ್ತ ಇರುತ್ತೆ. ಈ ಟೈಮಲ್ಲಿ ನಾವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ದಿನ ಪೂಜೆಗೆ ನಿಮಗೆ 3 ಗಂಟೆಗಳ ಕಾಲ ಅವಕಾಶ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಪೂಜೆ ಮಾಡಿದ್ರೆ ಶುಭವಾಗತ್ತೆ. ಇನ್ನು ಈ ದಿನ ನಾಗದೇವತೆಗಳನ್ನು ಪೂಜೆ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಸಿಗುತ್ತೆ. ನಾಗರ ಪಂಚಮಿಯಂದು ಯಾವ ಕೆಲಸವನ್ನು ಮಾಡಬಾರ್ದು ಅನ್ನೋದಾದರೆ ಅತಿ ಮುಖ್ಯವಾಗಿ ಎಲ್ಲ ಭಕ್ತರು ಗಮನಿಸಬೇಕಾದ ಮುಖ್ಯ ವಿಚಾರ ಏನಪ್ಪ ಅಂದರೆ, ನಾಗರ ಪಂಚಮಿಯಂದು ನೀವು ಯಾವುದೇ ಕಾರಣಕ್ಕೂ ಹಾವಿಗೆ ಅಪ್ಪಿ ತಪ್ಪಿಯೂ ಹಾಲನ್ನು ಉಣಿಸಬೇಡಿ. ನಾಗರ ಹಬ್ಬದ ದಿನದಂದು ಮಾತ್ರವೇ ಅಲ್ಲ, ಯಾವುದೇ ದಿನ ಆದರೂ ಕೂಡ ನೀವು ಹಾವಿಗೆ ಹಾಲನ್ನು ಹಾಕಬಾರ್ದು. ಕಬ್ಬಿಣದ ಬಾಣಲೆಯಲ್ಲಿ ಅಡಿಗೆ ಮಾಡಬಾರ್ದು. ಅಂದರೆ ನೀವು ಉತ್ತುಗೋಗಿ ಹಾಲು ಹಾಕಬೇಡಿ. ಯಾಕೆಂದರೆ ಯಾವುದೇ ಕಾರಣಕ್ಕೂ ಹಾವು ಹಾಲು ಕುಡಿಯಲ್ಲ. ಅದಕ್ಕೋಸ್ಕರ ಈ ಥರ ನಾಗರ ಕಲ್ಲಿರುತ್ತಲ್ಲ, ಅಲ್ಲಿ ಹೋಗಿ ನೀವು ಪೂಜೆ ಮಾಡಿ ಹಾಲು ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಉತ್ತದಲ್ಲಿ ನೀವು ಹಾಲನ್ನು ಹಾಕಬೇಡಿ. ನಾಗರ ಪಂಚಮಿ ದಿನ ಭೂಮಿಯನ್ನು ಅಗಿಯೋದಾಗಲಿ ಅಥವಾ ಹೊಲವನ್ನು ಉಳುಮೆ ಮಾಡೋದಾಗಲಿ ಮಾಡಬಾರ್ದು. ಯಾಕೆಂದರೆ ಒಂದು ವೇಳೆ ಹಾವುಗಳೇನಾದರೂ ಆ ಜಾಗದಲ್ಲಿ ಇದ್ದರೆ ಅದಕ್ಕೆ ಹಾನಿ ಆಗುತ್ತೆ ಅನ್ನೋ ನಂಬಿಕೆ ಪ್ರಕಾರ ಯಾವುದೇ ಕಾರಣಕ್ಕೂ ನೀವು ನಾಗರ ಪಂಚಮಿ ದಿನ ಭೂಮಿಯನ್ನು ಅಗಿಯೋದಾಗಲಿ ಅಥವಾ ಹೊಲವನ್ನು ಉಳುಮೆ ಮಾಡೋದಾಗಲಿ ಅಥವಾ ಸೊಪ್ಪನ್ನು ಕೀಳೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಇನ್ನು ಹರಿತವಾದ ಚಾಕು, ಚೂರಿ, ಸೂಜಿ ಈ ಥರದ ವಸ್ತುಗಳನ್ನು ಕೂಡ ನೀವು ಬಳಸಬಾರ್ದು ಅನ್ನೋ ನಂಬಿಕೆ ಇದೆ. ನಾಗರ ಪಂಚಮಿ ದಿನ ನಾವು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ಹಿಂದೂ ಧರ್ಮದಲ್ಲಿ ನಾಗರ ಪಂಚಮಿ ಹಬ್ಬವನ್ನು ಪ್ರತಿ ವರ್ಷ ಬಹಳ ಉತ್ಸಾಹದಿಂದ ನಾವು ಆಚರಣೆ ಮಾಡ್ತಿರ್ತೀರಿ. ಈ ದಿನ ನಾಗ ದೇವತೆಗಳನ್ನು ಪೂಜೆ ಮಾಡೋ ಸಂಪ್ರದಾಯ ಕೂಡ ಇದೆ. ಇದೇ ರೀತಿಯಾಗಿ ನಾಗ ಪಂಚಮಿಯ ದಿನದಂದು ಹಾವುಗಳನ್ನು ಪೂಜಿಸೋದ್ರಿಂದ ನಾಗಪ್ಪನ ಆಶೀರ್ವಾದ ಕೂಡ ಸಿಗುತ್ತೆ. ಅನೇಕ ರೀತಿಯ ದೋಷಗಳು ಕೂಡ ದೂರವಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅದರಲ್ಲೂ ನಿಮಗೆ ಜಾತಕದಲ್ಲಿ ಏನಾದರೂ ಕಾಳಸರ್ಪ ದೋಷ ಇತ್ತು ಅಂದರೆ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಸೃಷ್ಟಿಯಾಗ್ತಾ ಇರುತ್ತೆ. ಸಂಪತ್ತು ಗಳಿಕೆಯಲ್ಲಿ ತೊಂದರೆ ಆಗೋದಾಗಲಿ ಅಥವಾ ಮದುವೆ ಅಡೆತಡೆ ಆಗ್ತಾ ಇರುತ್ತೆ. ಇನ್ನೇನು ಏಜ್ ಆಗ್ತಾ ಇದೆ ಆದರೂ ಕಂಕಣ ಬಲ ಕೂಡಿ ಬರಲ್ಲ, ಏನಾದರೂ ಒಂದು ತೊಂದರೆ ಆಗ್ತಾನೆ ಇರುತ್ತೆ. ಇನ್ನು ಮದುವೆ ಆಗಿರುತ್ತೆ, ಆದರೆ ಸಂತಾನ ಭಾಗ್ಯ ಇರಲ್ಲ. ಎಲ್ಲ ಡಾಕ್ಟರ್ಗಳ ಹತ್ರನೂ ತೋರಿಸಿರ್ತಾರೆ. ಮದುವೆ ಆಗಿ ಒಂದು 20-25 ವರ್ಷ ಆದರೂ ಅವರಿಗೆ ಸಂತಾನ ಭಾಗ್ಯ ಅನ್ನೋದೇ ಇರಲ್ಲ. ಇನ್ನು ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಇರುತ್ತೆ. ಹಾಗಾಗಿ ಈ ದಿನ ನೀವು ನಾಗರ ಪಂಚಮಿಯ ದಿನದಂದು ನೀವು ಅಲ್ಲಿ ನಾಗರ ಕಟ್ಟೆ ಹತ್ರ ಹೋಗಿ ನೀವು ಅಲ್ಲಿ ನೀವು ಹಾಲನ್ನು ಏರಿಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಉತ್ತಕ್ಕೆ ನೀವು ಹಾಲನ್ನು ಹಾಕಕ್ಕೆ ಹೋಗಬೇಡಿ. ಇನ್ನು ಈ ದಿನ ನೀವು ಸರ್ಪ ಸೂಕ್ತವನ್ನು ಪಠಣೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಕಾಳಸರ್ಪ ದೋಷವನ್ನು ಕಡಿಮೆ ಮಾಡಬೇಕು ಅಂದರೆ, ನೀವು ಈ ದೋಷದಿಂದ ಮುಕ್ತಿ ಹೊಂದಬೇಕು ಅಂದರೆ ಈ ಸರ್ಪ ಸೂಕ್ತವನ್ನು ನೀವು ಪಠಣೆ ಮಾಡಬೇಕಾಗತ್ತೆ. ನಾಳೆ ಬೆಳಗ್ಗೆನೇ ಎದ್ದು ನೀವು ಸ್ನಾನ ಎಲ್ಲ ಮುಗಿಸಿ ನೀವು ನಾಗರಕಟ್ಟೆಗೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಅರಿಶಿನ, ಕುಂಕುಮ ಹಾಗೆಯೇ ಸಪ್ಪೆ ದಾರ ಅಂತ ಬರುತ್ತೆ. ಯಾಕೆಂದರೆ ಅಲ್ಲಿ ನಾವು ನಾಗರಕಟ್ಟೆಗೆ 9 ಸುತ್ತು ಅಥವಾ 5 ಸುತ್ತು ಅಥವಾ 11 ಸುತ್ತು ನಾವು ದಾರವನ್ನು ಸುತ್ತಬೇಕಾಗತ್ತೆ. ಅದಕ್ಕೆ ನೀವು ಸಪ್ಪೆ ದಾರಕ್ಕೆ ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು ನೀವು ಅರಿಶಿಣದ ದಾರವನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ನೀವು ಅಲ್ಲಿ ಏನು ಹೂವು ಇಟ್ಟು ನೀವು ನಾಗರಕಟ್ಟೆ ಹತ್ರ ಹೋಗಿ ಅರಿಶಿನ ಕುಂಕುಮ ಮೊದಲು ನೀವು ನೀರು ಹಾಕಬೇಕಾಗತ್ತೆ. ನೀರು ಹಾಕಿ ನಂತರ ಅರಿಶಿನ ಕುಂಕುಮವನ್ನು ಇಟ್ಟು ನೀವು ಗಂಧದ ಕಟ್ಟಿಯಿಂದ ಪೂಜೆ ಮಾಡಬೇಕು. ಪ್ರಸಾದವಾಗಿ ಕರಿ ಎಳ್ಳಿನ ಚಿಗರಿ ಮತ್ತು ತಂಬಿಟ್ಟನ್ನು ತೊಗೊಂಡೋಗಿ ನೀವು ಪ್ರಸಾದವಾಗಿ ಇಡಬೇಕಾಗತ್ತೆ. ಇನ್ನು ಅಲ್ಲಿ ಹೂವು ಏನು ನಿಮಗೆ ಅಲ್ಲಿ ನಾಗರಕಟ್ಟೆ ಮೇಲೆ ಒಂದು ಹೂವು ಇರುತ್ತಲ್ಲ, ಸೇವಂತಿಗೆ ಹೂವು, ಅದನ್ನು ತಗೊಂಡು ಅಲ್ಲೇ ನೀವು ನಾಗರಕಟ್ಟೆಗೆ ಸುತ್ತಿರುವಂಥ ದಾರವನ್ನು ತಗೊಂಡು ಅದನ್ನು 3 ಸುತ್ತು ಅಥವಾ 5 ಸುತ್ತು ಮಾಡಿಕೊಂಡು ನೀವು ಅದಕ್ಕೆ ಹೂವು ಅಂದರೆ ಸೇವಂತಿಗೆ ಹೂವನ್ನು ಕಟ್ಕೊಂಡು ನೀವು ಕೈಗೆ ಕಟ್ಕೊಬೇಕಾಗತ್ತೆ. ಇನ್ನು ಅಲ್ಲಿ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚೋದಾಗ ಕರ್ಪೂರದಿಂದ ಆರತಿಯನ್ನು ಬೆಳಗಬೇಕಾಗತ್ತೆ. ಈ ದಿನ ನೀವು ಶಿವ ದೇವಸ್ಥಾನಕ್ಕೂ ಹೋದರೂ ತುಂಬಾ ಒಳ್ಳೆಯದು. ಈ ದಿನ ನೀವು ಶಿವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದತ್ತೂರಿ ಹೂವನ್ನು ನೀವು ಅರ್ಪಿಸೋದಾಗಲಿ ಅಥವಾ ದತ್ತೂರಿ ಕಾಯಿಲಿ ನೀವು ಎಣ್ಣೆಯನ್ನು ಹಾಕಿ ಅದರಲ್ಲಿ ದೀಪವನ್ನು ಹಚ್ಚೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸ್ಬೋದು. ಹಾಗೆಯೇ ಶಿವನಿಗೆ ನೀವು ಅಲ್ಲಿ ಹೋಗಿ ಪೂಜೆಯನ್ನು ಮಾಡೋದಾಗಲಿ ಈ ರೀತಿ ಮಾಡಿದ್ರೂ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ನಾವು ಈ ದಿನ ತಿಳಿಸ್ಕೊಟ್ಟಿರೋ ಹಾಗೆ ನಾವು ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ಒಳ್ಳೆಯ ದಿನ. ಅದರಲ್ಲೂ ನಿಮಗೆ ನಾಗರ ಪಂಚಮಿ ಎಂದು ನಾವು ನಾಗದೇವತೆಗಳನ್ನು ಪೂಜೆ ಮಾಡೋದ್ರಿಂದ ನಮ್ಮ ಜಾತಕದಲ್ಲಿ ಏನಾದರೂ ದೋಷ ಇತ್ತು ಅಂದ್ರೂ ಪರಿಹಾರ ಆಗುತ್ತೆ. ಎಂತಹ ಕಾಳಸರ್ಪ ದೋಷ ಇರಲಿ,
ಕೇತು ದೋಷ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ನೀವು ಶುಕ್ರವಾರ ದಿನ ಬೆಳಗ್ಗೆನೇ ನೀವು 5 ಗಂಟೆಯಿಂದ 8 ಗಂಟೆ ಒಳಗಡೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಪೂಜೆಗೆ ಮನೆಯಲ್ಲಿ ಇರೋರೆಲ್ಲರೂ ಹೋಗಿ ಅಪ್ಪ, ಅಮ್ಮ, ಮಕ್ಕಳು ಈ ರೀತಿಯಾಗಿ ಒಟ್ಟು ಕುಟುಂಬದಲ್ಲಿ ಹೋಗಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಎಲ್ಲ ದೋಷಗಳು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ನಾಗರ ಪಂಚಮಿ ದಿನ ಎಲ್ಲರೂ ಪೂಜೆ ಮಾಡ್ಕೊಳ್ಳಿ. ಯಾರಿಗೆಲ್ಲ ದೋಷ ಇತ್ತು ಅದು ಕೂಡ ಪರಿಹಾರ ಆಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.